ಹಾಯ್, ಹಲೋ, ನಮಸ್ಕಾರ. ಸ್ವಸ್ಥ ಇದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಶನಿವಾರದ ಪ್ರೊಮೋನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಮೊದಲಿಗೆ ಕುಸುಮ ಮಾತಾಡಿದ ರೀತಿ ಹಾಗೆ ಅವರ ಮಾತುಗಳು ರಂಗನಾಥ್ ಅವರನ್ನು ಬೇಸರಗೊಳಿಸುತ್ತೆ. ಅಲ್ಲಿ ಒಬ್ಬ ತಂದೆಯಾಗಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊಡ್ತೀವಿ, ದಯವಿಟ್ಟು ಅವನೇನೇ ಮಾಡಿರ್ಬೋದು, ಆದರೆ ಅವನಿಗೆ ಶಾಪ ಮಾತ್ರ ಹಾಕಬೇಡಿ ಅಂತ ಬೇಡ್ಕೊಂಡು ಅಲ್ಲಿಂದ ಮನೆಗೆ ಬರ್ತಾರೆ. ಅಷ್ಟರಲ್ಲೇ ಸೂರ್ಯ ಕೂಡ ಮನೆಗೆ ಬಂದಿರ್ತಾನೆ. ಆಗ ರಂಗನಾಥ್ ಅವರು ಅವನ್ನ ಮನೆಯಿಂದ ಹೊರಗಡೆ ಕರ್ಕೊಂಡು ಬಂದು ಹೇಳ್ತಾರೆ, ಇವತ್ತು ಮಂಜನ್ ನೋಡೋಕೆ ಹೋಗಿದ್ದೆ ಕುಸುಮಮ್ಮ ಮನೆಗೆ, ಪಾಪ ಕಣೋ, ತುಂಬ ದೊಡ್ಡದಾಗಿ ಬ್ಯಾಂಡೇಜ್ ಹಾಕಿದ್ದಾರೆ, ಅವರು ಕೇಳಿದ ಪ್ರಶ್ನೆಗಳಿಗೆ ನನ್ನಿಂದ ಉತ್ತರ ಕೊಡೋಕ್ಕಾಗ್ದಲೇ ತಲೆ ತಗ್ಸೋ ಹಾಗಾಯಿತು ಅಂತ ಹೇಳ್ತಾರೆ. ಆಗ ಸೂರ್ಯ, ಅಪ್ಪ ನೀನು ಯಾಕೆ ತಲೆ ತಗ್ಗಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆವಾಗ ಮಂಜ ಏನಾದರೂ ಹೇಳಿದ್ನಾ, ಅವನಿಗೆ ಕೋಪ ಜಾಸ್ತಿ ಆಗಿದೆ, ಏನಾದರೂ ಹೇಳಿದ್ನಾ ಅಂತ ಹೇಳು ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಆಗ ರಂಗನಾಥ್, ಈ ಕೋಪನೇ ಕಣೋ ನಾನು ನಿನಗೆ ಬೇಡ ಅಂತ ಹೇಳ್ತಿರೋದು, ಮೀನಾ ತಾಯಿ ತುಂಬ ಅಳ್ತಿದ್ರು, ನನಗೆ ಸಮಾಧಾನ ಮಾಡೋಕ್ಕೂ ಆಗಲಿಲ್ಲ. ಹೆತ್ತ ಮಗ ಕಣ್ಮುಂದೆ ಆ ಸ್ಥಿತಿನಲ್ಲಿದ್ದರೆ ಯಾವ ತಾಯಿಗಾದರೂ ನೋವಾಗುತ್ತೆ ಅಲ್ವೇನೋ, ಹಾಗೆ ನೋವಾದ್ಮೇಲೆ ಶಾಪ ಹಾಕೇ ಹಾಕ್ತಾರೆ. ಆದರೆ ಮೀನಾ ಅಮ್ಮ ತನ್ನ ಸ್ವತಃ ಮಗಳ ಗಂಡನೇ ಹೀಗೆ ಮಾಡಿದ್ದಾನೆ ಅಂತ ಗೊತ್ತಾದ ಮೇಲೆ ಅವರಿಗೆ ಶಾಪ ಕೂಡ ಹಾಕೋಕ್ಕಾಗ್ತಾಯಿಲ್ಲ, ಆ ರೀತಿ ಆಗಿದೆ. ಯಾಕೋ ಹೀಗೆ ಮಾಡಿದೆ, ಏನಾಯಿತು, ಕರೆಕ್ಟಾಗಿ ಹೇಳು ಅಂತ ಹೇಳ್ತಾರೆ. ಆಗ ಸೂರ್ಯ, ನೀನ್ಯಾಕಪ್ಪ ಅಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾನೆ. ಆಗ ರಂಗನಾಥ್ ಅವರು, ನಮ್ಮ ಮನೆಯವರಿದ್ದಾಗೆ ಕಣೋ, ಅವರೆಲ್ಲ ಹೋಗಲಿಲ್ಲ ಅಂತಂದರೆ ಹೇಗೆ, ಮೀನಾ ನಿನ್ನ ಹೆಂಡ್ತಿ, ಅವಳು ನಿನ್ನಮ್ಮ ಎಷ್ಟೇ ಅವಮಾನ ಮಾಡಿದ್ರು ನಿನ್ನ ಎಲ್ಲೋ ಅವಳು ಬಿಟ್ಕೊಡಲ್ಲ ಅಂದಮೇಲೆ ಅವಳ ಕುಟುಂಬ ನೋವು ನಿನ್ನಿಂದ ಅನುಭವಿಸ್ಬಾರ್ದು ಅಲ್ವಾ ಅಂತ ಹೇಳ್ತಾರೆ. ಆಗ ಸೂರ್ಯ, ನಾನೇನು ತಪ್ಪು ಮಾಡಿಲ್ಲ ಅಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್, ಹಾಗಂದಮೇಲೆ ಅವನ ಕೈ ಯಾಕೋ ಮುರಿದೆ ನೀನು, ಅವನು ಓದು ಹಾಳಾಗುತ್ತಲ್ವ, ಅಪ್ಪ ಇಲ್ಲದ ಮನೆ ಕಣೋ ಅದು, ಅವ್ರನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿನ್ನ ಮೇಲಿದೆ, ಆದರೆ ನೀನೇ ಹೀಗೆ ಮಾಡಿದ್ರೆ ಹೇಗೋ, ನಿನ್ನ ಮಾತು ನಡೆ ನುಡಿ ನಡವಳಿಕೆ ಇತ್ತೀಚೆಗಂತೂ ತುಂಬ ವಿಚಿತ್ರವಾಗಿದೆ, ಅವ್ನು ನಿನ್ನ ಎಳೆ ಹುಡುಗ ಕಣೋ, ಯಾಕೋ ಹಾಗೆ ಮಾಡಿದೆ ಅಂತಾರೆ. ಆಗ ಸೂರ್ಯ, ಅವನು ಎಳೆ ಹುಡುಗನ ಅಲ್ಲಪ್ಪ, ಅವನು ತುಂಬ ಮುಂದುವರೆದಿದ್ದಾನೆ, ತುಂಬ ಬೆಳೆದಿದ್ದಾನೆ, ಇಲ್ಲಿ ನೋಡು ಅವ್ನು ಮಾಡಿರೋ ಕೆಲಸನ ಅಂತ ಹೇಳ್ಬಿಟ್ಟು ವಿಡಿಯೋ ತೋರ್ಸೋಕೆ ಹೋಗ್ತಾನೆ. ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಅದನ್ನು ನೋಡಿ ಏನೂ ಇಲ್ಲ ಬಿಡಪ್ಪ ಅಂತೇಳಿ ಅವನು ತಪ್ಪು ಮಾಡಿದ, ಅದಕ್ಕೆ ಹಾಗೆ ಮಾಡಿದ್ದೇನೆ ಅಂತ ಹೇಳ್ತಾನೆ. ಆಗ ರಂಗನಾಥ್, ಏನು ತಪ್ಪು ಅಂತನಾದರೂ ಹೇಳು ಅಂತ ಹೇಳ್ತಾರೆ. ಆಗ ಸೂರ್ಯ ಮೀನಾ ಮುಖ ನೋಡ್ಕೊಂಡು, ಸರಿ ಬಿಡಪ್ಪ, ತಪ್ಪೆಲ್ಲ ನಂದೇ, ಇನ್ಮೇಲೆ ನೀವು ತಲೆ ತಗ್ಸೋ ಥರ ನಾನು ಯಾವತ್ತೂ ನಡ್ಕೊಳ್ಳಲ್ಲ, ಯಾರಿಗೂ ಹೊಡಿಯೋಕೆ ಹೋಗಲ್ಲ, ಹಾಗೆ ಯಾರ ತಂಟೆಗೂ ಹೋಗಲ್ಲ ಅಂತೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆಗ ರಂಗನಾಥ್ ಅವರು ಮೀನಾ ಹತ್ರ ಬಂದುಬಿಟ್ಟು, ಅವ್ನ ಮನಸ್ಸಲ್ಲಿ ಏನೋ ಇಟ್ಕೊಂಡು ತುಂಬ ಸಂಕಟ ಪಡ್ತಾ ಇದ್ದಾನೆ, ಇಲ್ಲಾಂದಿದ್ರೆ ಅವ್ನು ಹೀಗೆಲ್ಲ ಮಾಡ್ತಾ ಇರಲಿಲ್ಲ ಅನಿಸುತ್ತೆ ಅಂತ ಹೇಳಿ ಹೋಗ್ತಾರೆ. ಆಗ ಮೀನಾ, ಏನು ಇವ್ರ ಮನಸ್ಸಲ್ಲಿದೆ, ಯಾಕೆ ಹೀಗೆಲ್ಲ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಶನಿವಾರದ ಪ್ರೊಮೋ ಮುಗಿಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.